ಸಂಗನ ಬಸವ.
ಬೋ ಎಂಬಲ್ಲಿ ಎನ್ನ ಭವಯಿತು, ಸ ಎಂಬಲ್ಲಿ ಸರ್ವಜ್ಞಾನಿಯಾದೆನು. ಓ ಎಂದು ವಚಿಸುವಡೆ ವಸ್ತು ಚೈತನ್ಯಾತ್ಮಕನಾದೆನು. ಇಂತಿ ಬಸವಾಕ್ಷರತ್ರಯಗಳೆನ್ನ ಸರ್ವಾಂಗದಲ್ಲಿ ತೊಳಗಿ ಬೆಳಗುವುದ ಕಂಡು ನಾನು ನೀನು ಬಸವ ಬಸವ ಎಂದು ಬದುಕಿದೆವು ಕಾಣ. ಗುಹೇಶ್ವರ, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ತಂದೆ ನೀನು,
ಕೂಡಲ ಸಂಗಮ ದೇವ, ಹಾಲಲದ್ದು ನೀರಲದ್ದು ನಿಮ್ಮ ಧರ್ಮ. ಶರಣ ಸತಿ ಲಿಂಗಪತಿ ಶರಣು ಶರಣಾರ್ಥಿ. ಜಯ ಗುರು ಬಸವೇಶ ಹರ ಹರ ಮಹಾದೇವ.
ಈಶ್ವರ ಒಕ್ಕೂಟದಿಂದ ಪ್ರಾರಂಭವಾದಂತಹ ಈ ಬಸವ ಸಂಸ್ಕೃತಿ ಅಭಿಯಾನ ಇವತ್ತು ಹದಿನಾರನೇ ದಿನ ಶಿವಮೊಗ್ಗದಲ್ಲಿ ನಡೀತಾ ಇದೆ. ರಾಯಚೂರಲ್ಲಿ ಐದನೇ ತಾರೀಕು ನಡೆದಂತಹ ಅಭೂತಪೂರ್ವವಾದಂಥ ಈ ಕಾರ್ಯಕ್ರಮದಲ್ಲಿ ನಮ್ಮ ಪೂಜ್ಯರು ಬಹಳಷ್ಟು ಶ್ರಮವಹಿಸಿ ಆ ಎಲ್ಲ ಜನರಿಗೆ ಆ ಒಂದು ಭಾವವನ್ನು ತುಂಬೋದಕ್ಕೆ, ಲಿಂಗಾಯತ ಅಂತ ಏನು ಏನು ಭಾವ ಇದೆ ಅದನ್ನು ತುಂಬೋದಕ್ಕೆ ಬಹಳ ಪ್ರಯತ್ನ ಮಾಡಿದ್ರು. ಅದೇ ರೀತಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಹಿತ ಅವರನ್ನು ಗೌರವಿಸಬೇಕಾಗಿದ್ದು ನಮ್ಮ ಕರ್ತವ್ಯವಾಗಿತ್ತು. ಹಾಗಾಗಿ ಸಿಂಧನೂರಿನ ಮಸ್ಕಿಯ ಎಲ್ಲ ಬಸವ ಅನುಯಾಯಿಗಳು ಬಂದು ಪೂಜ್ಯರನ್ನು ಇವತ್ತು ಸತ್ಕರಿಸಿದ್ದಾರೆ. ನಮ್ಮ ಕೆಲಸ ಇಲ್ಲಿಗೆ ಮುಗಿಲಿಲ್ಲ, ಇಲ್ಲಿ ಪ್ರಾರಂಭ ಇದು. ಏನಾಗಬೇಕಾಗಿದೆ ಅಂದರೆ, ಬಸವಣ್ಣ ಅರ್ಥ ಆಗೋದು, ಘನಮಠೇಶ ಅರ್ಥ ಆಗೋದು ಯಾವ ಮನಸ್ಸುಗಳು ಪ್ರಜ್ಞಾವಂತರಾಗಿರ್ತಾವೋ ಅವ್ರಿಗೆ ಮಾತ್ರ ಸಾಧ್ಯ ಇದೆ. ಆದರೆ ಇವತ್ತು ಮೂಡದ ಈ ಗೊಂದಲ ಏನಿದೆಯಲ್ಲ, ಈ ಗೊಂದಲ ನಿವಾರಿಸುವಲ್ಲಿ ನಾವೆಲ್ಲ ಅವಿರತವಾಗಿ ಕೆಲಸ ಮಾಡಲೇಬೇಕಾಗಿದೆ. ಆ ದಿಶೆಯಲ್ಲಿ ಮುಂಬರುವ ಜನಗಣತಿ, ಮುಂಬರುವ ಜಾತಿ ಸಮೀಕ್ಷೆಯಲ್ಲಿ ಲಿಂಗಾಯತರೆಲ್ಲರೂ ಸಹಿತ ಧರ್ಮದ ಕಾಲಂನಲ್ಲಿ ಎಂಟನೇ ಕಾಲಂನಲ್ಲಿ ಹನ್ನೊಂದನೇ ಉಪಕಾಲಂ ಏನಿದೆಯಲ್ಲ, ಇತರ ಅಂತ ಬರೆಸಿ ಲಿಂಗಾಯತ ಅಂತ ಬರೆಸಬೇಕು ಅಂತಕ್ಕಂಥ ಒಂದು ನೆನಪುಗಳನ್ನು ನಾವು ಮತ್ತೆ ಮತ್ತೆ ನಮ್ಮ ಸಮುದಾಯಕ್ಕೆ ಮಾಡಿಕೊಡ್ಬೇಕಾಗಿದೆ. ಇಂಥ ನಾಡಿನಲ್ಲಿ ಹುಟ್ಟಿದಂಥ ಈ ಲಿಂಗಾಯತ ಸಮುದಾಯ ಅದನ್ನು ಗುರುತಿಸಿಕೊಳ್ಳುವಲ್ಲಿ ನಾವು ಕೆಲಸ ಮಾಡಬೇಕಾಗಿದೆ ಅಂತಕ್ಕಂಥ ಒಂದೆರಡು ಮಾತುಗಳನ್ನು ತಮ್ಮ ಜೊತೆ ಹಂಚಿಕೊಂಡು ಇಲ್ಲಿ ಬಂದಂಥ ಎಲ್ಲ ಹಿರಿಯರಲ್ಲಿ ವಂದಿಸಿ, ಈಗ ಇದರ ಬಗ್ಗೆ ಪೂಜ್ಯರು ಒಂದೆರಡು ನುಡಿಗಳನ್ನು ನುಡಿಬೇಕಂತ ಅವ್ರನ್ನ ಕೇಳ್ತೀನಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಹಾಗೆ ಆ ಪರಂಪರೆಯನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿರುವಂಥ ಋಷಿ ಋಷಿ ವೈರಾಗ್ಯ ಚಕ್ರವರ್ತಿ ಘನಮಠ ಎಲ್ಲ ಪುಣ್ಯ ಪುರುಷರನ್ನು ಸ್ಮರಣೆ ಮಾಡಿ, ಈ ಸಮಾರಂಭದೊಳಗೆ ಪಾಲ್ಗೊಂಡಂಥ ಎಲ್ಲ ಬಸವ ಬಳಗದವರನ್ನು ಅವರೆಲ್ಲರಲ್ಲಿ ಶರಣೆಂದು, ಕರ್ನಾಟಕದ ರಾಜ್ಯಾದ್ಯಂತ ಬಸವ ಸಂಸ್ಕೃತಿ ಅಭಿಯಾನ ಅದು ಭಾಳಷ್ಟು ಯಶಸ್ವಿ ಆಗಬೇಕು. ಆ ಯಶಸ್ವಿ ಯಾವುದರಲ್ಲಿ ಅಂದರೆ ಲಿಂಗಾಯತ ಅಂತ ತಿಳ್ಕೊಂಡು ಅದು ಬರ್ಸುವ ಬರ್ಸುವುದರಲ್ಲಿ ಯಶಸ್ವಿ ಆಗಬೇಕನ್ನುವಂಥ ಆಶೆ ನಮ್ಮೆಲ್ಲರದ್ದು ಇದೆ. ಅದು ಯಶಸ್ವಿ ಆಗ್ತಾ ಇದೆ ಅನ್ನುವಂಥ ಆತ್ಮವಿಶ್ವಾಸ ಇದೆ. ಆ ಕಾರಣಕ್ಕೆ ಅದು ಯಶಸ್ವಿ ಆಗಲಿ ಅಂತ ತಿಳ್ಕೊಂಡು ಹಾರೈಸಿ ನನ್ನೆರಡು ನುಡಿಗಳಿಗೆ ವಿರಾಮ ಕೊಡಬೇಕು.
ಶರಣ.